ಹೆಂಗರದಿಯ ನನ್ನ ಗೆಳೆಯ, ನನ್ನ ಮರತ ಈಗ ನೀರತಿ, ಮಾಡಿದ ಪ್ರೀತಿಯ ನೀ ಮರತಿ, ಉಡಿಯಕ್ಕಿ ಹಾಕೊಂಡನ್ನ ಹೋಗುವಾಗ ನಿಂತಿದ್ದಿ ಹುಡುಗ ನೀ ಸಂಧ್ಯಾಗ, ಉಡಿಯಕ್ಕಿ ಹಾಕೊಂಡನ್ನ ಹೋಗುವಾಗ ನಿಂತಿದ್ದಿ ಹುಡುಗ ನೀ ಸಂಧ್ಯಾಗ, ಬಿಟ್ಟ ಹೋಗಬೇಡ ಗೆಳೆಯ. ಹೂ ಬೇಕೇನ್ರಿ ಹೂವ? ಬುಟ್ಟಿ ಕಳ್ದಾರ ಅವ್ರು. ಯಾರಿಗ್ ಬೇಕ್ರಿ ಹೂವ? ಸಂಪಿಗ್ ಹೂವ, ಮಲ್ಲಿಗ್ ಹೂವ ಅಲ್ರಿ. ಇವತ್ತ ನಮ್ದ ಎಣ್ಣೆ ಡಬ್ಬಿನೂ ಕಾಣವಲ್ದು, ಇತ್ಲಾಗ ತೊದರ್ ಚಂದ್ರ ಅವನು ಕಾಣವಲ್ಲ. ಎಲ್ಲಿಗ್ ಹೋಗಿರ್ಬೇಕು ಇವ್ರಿಬ್ರು ಅಂತೀನಿ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿ ಯಾರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರು ನೀನು ರೋಜಾ ಹೂವೇ, ಯಾರು ನೀನು ಮಲ್ಲಿಗೆ ಹೂವೇ, ಹೇಳಿ ಹೋ ಚೆಲುವೆ ಚೆಲುವಿನ ಹೂವೇ. ಯಾರು ನೀನು ರೋಜಾ ಹೂವೇ, ಯಾರು ನೀನು ಮಲ್ಲಿಗೆ ಹೂವೇ, ಹೇಳಿ ಹೋ ಚೆಲುವೆ ಚೆಲುವಿನ ಹೂವೇ.
ಹೌದಾ? ಬಿಡಬೇಡ. ಪೋಸು ಕೊಟ್ಟಾನೋ ಹುಡುಗ, ಪೋಸು ಕೊಟ್ಟಾನೋ, ಪೋಸು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ಪೋಸು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ.
ನನ್ನ ಮಾತು ಕೇಳಲಿಲ್ಲ, ಒಡಗೊಂದು ಹೇಳಲಿಲ್ಲ, ತಂದಿ ಹೋದಗ ಗೆಳೆಯ. ಇಷ್ಟ ದಿವಸ ಮಾಡಿದ್ದೆಲ್ಲ ಎಷ್ಟ ಬೇಗ ಮರತಿ, ಬಿಟ್ಟು ಹೊಂಟಿ ನನ್ನೂರ.
ಊರ ಅಗಸಿ ಬಾಗ್ಲಾಗೈತದು.
ಏ ಹುಡುಗಿ, ಕಾಣ್ತೈತಿಲ್ಲ ನನ್ನ ಉದ್ದಂದು?
ಏ ಹಂಗ್ಯಾಕ್ ಮಾಡ್ತೀರಿ ಸಾಹೇಬ್ರ? ಬರೋದರ ಈಗ ಬಂದಿನಿ, ಸ್ವಲ್ಪ ತಡ್ರಿ. ಕಾಣ್ತೈತಲ್ರಿ ನಂದು ಅನ್ನೋದ, ನಿಮ್ಮದು ನಮಗ್ ಏನ್ ಕಾಣಬೇಕು?
ಪುಂಗಿ ನೋಡಿರೇನ್ರಿ?
ಏ
ಏ ನೋಡಿ ಬಿಡ್ರಿ.
ಉದ್ದಂದು ಬಡಿಗೆ ಇರ್ಲಿ, ಎತ್ತು ಎತ್ತು ನಡಿ ನಡಿ. ನಡು ಬೀದಿಯಾಗ ಇಟ್ಕೊಂಡು ವ್ಯಾಪಾರ ಮಾಡಬಾರ್ದು ಅನ್ನೋದು ಗೊತ್ತಿಲ್ಲ.
ತಡ್ರಿ ಸಾಹೇಬ್ರ, ಹಿಂಗ ಯಾಕ ತಿವ್ಯಾಕತ್ತೀರಿ ನೀವು?
ಏ ಹುಡುಗಿ, ತಿವಿಲಾರ್ದ ಹೆಂಗ ತೋರ್ಸಕ್ ಬರ್ತೈತಿ?
ಹಂಗ್ಯಾಕ್ ಮಾಡಾಕತ್ತೀರಿ? ಆದ್ರ ನನಗ ಕೂತ್ ಒಯ್ಬೇಕಂತ ಮಾಡ್ಯಾರ ಅವ್ರು. ಹಂಗ್ಯಾಕ್ ಮಾಡಾಕತ್ತೀರಿ ಸಾಹೇಬ್ರ?
ಬಾಳೆಕಾಯಿ ನೋಡ್ರೇನ?
ಹಂಗ್ ಮಾಡಾಕ ಹೋಗ್ಬೇಡ್ರಿ. ಅಲ್ಲ, ಎತ್ತ ಅಂದ್ರಲ್ಲ, ಅದ್ ಏನದು ಎತ್ತದು?
ಅದ ನಿನ್ನ ಹೂವಿನ ಬುಟ್ಟಿ ಅಲ್ಲ, ಸ್ವಲ್ಪ ತೋರ್ಸಲ್ಲ. ಅರಬಿ ಹೋಳು ಮಾಡಿ ಹೂ ಹೂ ಹೆಂಗದ ಅನ್ನೋದು ನಾನು ಸ್ವಲ್ಪ ನೋಡ್ತೀನಿ.
ಅಲ್ರಿ ಸಾಹೇಬ್ರ, ಏನದು ನೀವು ನೋಡೋದು?
ಹೂ ಹುಡುಗಿ, ಇಲ್ಲಿ ವ್ಯಾಪಾರ ಮಾಡ್ಬೇಕಾದ್ರ ನಮ್ಮಂಥವ್ರಿಗೆ ಕೇಳಿದಾಗ ಸ್ವಲ್ಪ ಕೊಡ್ಬೇಕ, ಅಂದ್ರ ನಾವು ಬಿಡ್ತೀವಿ.
ಹಂಗ ಏನಾರ ಇದ್ರ ಸಾಹೇಬ್ರ ನೇರವಾಗಿ ಕೇಳ್ರಿ, ನಿಮಗೆ ಏನ್ ಬೇಕು ಅದನ್ನ ಕೊಡ್ತೀನಿ. ಅದನ್ನ ಬಿಟ್ಟು ನಿಮ್ಮ ಉದ್ದನ ಬಡಗಿಲಿ ನಮ್ನ ತಿವ್ಯಾಕತ್ತಿರಲ್ಲ, ಹಂಗ ತಿವ್ಯಾಕ ಹೋಗ್ಬ್ಯಾಡ್ರಿ. ಅದೋಗ್ಲಿ ಬಿಡ್ರಿ ಸಾಹೇಬ್ರ, ಹುಟ್ಟಿಷ್ಟು ದೊಡ್ಡವರಾಗಿರ್ಲ, ಒಮ್ಮೆರ ಯಾವಾಕ್ಯಾರ ಬುಟ್ಟ್ಯಾಗ ಕೈ ಇಟ್ಟಿರ ಇಲ್ಲ, ಹಂಗಾರ ನಂದು ಒಂದು ಸ್ವಲ್ಪ ಹಿಡೀರಲ್ಲ.
ಹೌದಾ ಹುಡುಗಿ, ತಿವಿಲ್ಯಾರ್ದ ಹೆಂಗ ತೋರ್ಸಾಕ್ ಬರ್ತೈತಿ? ಅಷ್ಟ ಅರ್ಧ ಐತೇನು ನಿನ್ನ ಹೊಟ್ಟಿ? ನೀ ಹ್ಞೂ ಅಂದ್ರ ನಾ ತುಂಬ್ತೀನಿ ನಿನ್ನ ಹೊಟ್ಟಿ,
ನೀವು
ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡು. ಲೇಟ್ ಆದ್ರ ನೋಡಿ ಇಲ್ಲ ನನ್ನ ಬೆತ್ತ.
ಅಯ್ಯಯ್ಯೋ,
ಬೇಕಾದ್ರೆ ಕೈ ಹಿಡಿದು ಕೈ ಆಡಿಸಿ ಹೆಂಗೈತಿ ಅನ್ನೋದು ನೋಡು.
ಅಯ್ಯಯ್ಯಯ್ಯಯ್ಯ, ಹಂಗ ಅನ್ನಕ್ ಹೋಗ್ಬೇಡ್ರಿ ಸಾಹೇಬ್ರ. ನಾನು ಮೊದಲ ಬಡ ಹುಡುಗಿ, ಈ ಹೂವ ಮಾರಿ ಹೊಟ್ಟಿ ತುಂಬಿಸ್ಕೊಳಕದೀನಿ. ಹಂಗೆಲ್ಲ ನೀವು ನಿನಗ್ ಬಿಡುದಿಲ್ಲ ಬಿಡುದಿಲ್ಲ ಅಂದ್ರೆ ಹೆಂಗ್ರಿ ಸಾಹೇಬ್ರ?
ಯಾವ ಊರಾಕಿ?
ಏ ಹುಡುಗಿ, ಸರಿಯಾಗಿ ಹಿಡ್ಕೋ, ಯಾಕಂದ್ರೆ ಎದಕ್ಕಾರ ತುಚ್ಕೊಂಡಿ.
ಆ ಅಯ್ಯಯ್ಯೋ ಸಾಹೇಬ್ರ, ಕೊಡ್ರಿ ನನಗ ಪೂರ್ತಿಯಾರ ಕೊಡು.
ಪೂರಾ ಬಿಟ್ರೆ ಹೆಂಗ್ ಗೊತ್ತದ ಅದು?
ತಾಯಿಲ್ಲಿ ಬಿಡು.
ಯಾವ ಊರಾಕಿ?
ಆ ದುಡ್ನ್ಯಾಕಿ ಕಿತ್ತಾಕ.
ಎದಕ್ ಬಂದಿ?
ಅಯ್ಯಯ್ಯಯ್ಯೋ, ಎಷ್ಟು ಐತ್ರಿ ಸಾಹೇಬ್ರ ನಿಮ್ಮದು.
ಯಾಕೊಮ್ಮೆ ತುಚ್ಕೊಂಡ್ ನೋಡ್ಬೇಕಂತೇನು?
ಅಯ್ಯ, ಇದು ಅಲ್ಲ, ಇದರ ಅಪ್ಪನಂತ ಚುಚ್ಕೊಂಡಿನ ದೋಸ್ತನ.
ನೀ ರಗಡ್ ತುಚ್ಕೊಂಡಿ ಬಿಡು, ನೀ ಮತ್ತೆ ಇದಕ್ಕೆ ನಿಂತಿದ್ರಿ, ಮತ್ತೆ ತುಚ್ಕೊಳಕೆ ಮತ್ತೆ ತುಚ್ಕೊಳಕೆ ಇಲ್ಲ.
ಬಾಯೊಳಗಿನ ಹಲ್ಲ ತೆಗಿತೀನಿ, ಉಲ್ಟಾ ಸೀದಾ ಮಾತಾಡಕತ್ತಲ್ಲ. ಹಾ ಹಾ
ನೋಡ ಹುಡುಗಿ, ಆ ನನ್ನ ಬೆತ್ತೆ ಬೇರೆ, ಆ ಬೆತ್ತೆ ಬೇರೆ.
ಮತ್ತೆ ಹಂಗ?
ಹಿಚ್ಕಿದ್ರ 1 ಕಿಲೋ ಹೂವಿಲ್ಲ, ಎಟ್ಟು ಅಳಿಗಾಡಿಸ್ತೀನಿ.
ಅಯ್ಯಯ್ಯಯ್ಯಯ್ಯೋ, ಎಷ್ಟರ ಮೆತ್ತ ಕೊಟ್ಟನ್ರಿ ಆ ದೇವ್ರ ನಿಮ್ಮದು ಅಂತೀನಿ. ಹೋಗ್ಲಿ ಬಿಡ್ರಿ, ಒಮ್ಮೆರ ಹುಡುಗಿಗ ಬುಟ್ಟ್ಯಾಗ ಕೈ ಹಾಕಿಲ್ಲ ಅನ್ಸತ್ತ, ಒಮ್ಮೆರ ಈಗಾರ ಹಾಕಿ ನೋಡ್ರಿ, ಚಾನ್ಸ್ ಕೊಡಾಕ್ತೀನಿ.
ನೋಡು ಹುಡುಗಿ, ಅಂತ ಹೂವಿನ ಬುಟ್ಟಿ ಯಾವ ಸಿಕ್ಕಿಲ್ಲ, ಸಿಕ್ಕ್ರ ಇಡ್ಬೇಕಂತ ಮಾಡೀನಿ.
ಹಾ ಏನ?
ಈಗ ನೀ ಸಿಕ್ಕಿ ನಿಂದ್ರದಾಗ ನಂದು ಇಡ್ಲೇನು
ಏನ್ರಿ ಅದ್ ಇಡೋದು?
ಬೆತ್ತ?
ಅಯ್ಯ, ನೀವ್ ಹಿಂಗ ಕೈ ಹಿಡ್ಯಾಕತ್ರ ಸಾಹೇಬ್ರ ನಮ್ಮ ಮನಿಗ್.
ಎಲ್ಲಿ ಮಾಡಿ ಮನಿ?
ಎಲ್ಲಿ ಹೊಕ್ಕೆ ನನ್ನ ಮಾವನ ಮಗಳ?
ಅಯ್ಯಯ್ಯ ಮಾವ, ನೀನಾ ತದಲ್ ಚಂದ್ರ್ಯಾ? ಅಯ್ಯೋ, ನಾನು ಅದೇ ಅನ್ಕೊಂಡೆ, ಇಂಥ ರೋಡಿಗೆ ಹೊಸ ಕಾಕಿ ಅರ್ಬಿ ಬಂದೈತಂದ್ರ ಯಾರ್ ಇರ್ಬೋದು ಅಂತ. ಇದೇನಪ್ಪ ನೀನು ರೋಗ ಇದೆಲ್ಲಿದ್ ಬಂತು ನಿನಗ?
ಎಲ್ಲಿ ಮಾಡಿ ಮನಿ?
ನನ್ನ ಗೆಳೆಯ ಅರಿವಿ ಹೊಲ್ಯಾಕ ಕೊಟ್ಟಿದ, ಅದನ್ನ ನಾನು ಹಾಕೊಂಡು ಬಂದಿನಿ.
ಹ್ಮ್ ಬರ್ರಿ.
ನಾನು ಚಿನ್ನ
ಹ್ಞೂ ರನ್ನ. ಹಾ
ಇದೇ ಖುಷಿಯಾಗ ಒಂದು ಹಾಡು ಹಾಡಿಬಿಡು.
ಒತ್ತಾಯದಿಂದ ಎಳ್ಕೊಂಡು ಬಂದಾರ, ಮತ್ತ ಅಟ್ರೆ ಮಾಡವಲ್ಲ, ಮತ್ತೆ ತಡ ಹೊಡಿಲಿ ಎಗ್ರೈಸ.
ಹೊಡಿಯ ಗಿಚ್ಚಿ ಗಿಲಿ ಗಿಲಿ.
ನಾ ಡ್ರೈವರ ಹೋ, ನೀ ನನ್ನ ಲವ್ವರ ಹೇ, ನಾ ಡ್ರೈವರ ನನ್ನ ಲವ್ವರ, ಆಗಲ ದೂರ ಆಗಲ ದೂರ.
ಡ್ರೈವರ ಲವ್ವರ, ಡ್ರೈವರ ಲವ್ವರ, ಆ ಗೆಳತುರ, ಆ ಗೆಳತುರ, ಆ ಗೆಳತುರ, ಆ ಗೆಳತುರ. ಮರಣ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ, ಸಿಂಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ. ನನಗ ಒತ್ತಡ ನನ್ನ ಎದೆ ಚಿನ್ನ, ಎದಕ್ಕೆರ ಇಲ್ಲ ಹತ್ತಿರ, ಹೇ ಮಗನ, ಎದಕ್ಕೆರ ಇಲ್ಲ ಹತ್ತಿರ. ನಾ ಡ್ರೈವರ, ನಾ ಲವ್ವರ, ನಾ ಡ್ರೈವರ, ನಾ ಲವ್ವರ, ಆ ಗೆಳತುರ, ಆ ಗೆಳತುರ, ಆ ಗೆಳತುರ, ಆ ಗೆಳತುರ.
ಹೋಗ್ತ್ಯಾ ಚಿನ್ನು? ಹೋಗ್ತ್ಯಾ? ಹೋಗ್ಬಾ ಅಪ್ಪಿ, ಹೋಗ್ಬಾ. ನೀನು ಹೇಳಕ ಅರ್ಸಮೇ ಅದೀಯಾ? ಒಳ್ಳೆ ಬಾ.